ಪ್ರಸ್ತುತ ಗೊರಗುಂಟೆ ಪಾಳ್ಯ ಹತ್ರ ಬಂದಿದ್ದೀನಿ. ಏನಿದು ಸಿಗ್ನಲ್ ಬಿಡುವಂತ ಟೈಮಲ್ಲಿ ಇವನು. ಗೊರಗುಂಟೆ ಪಾಳ್ಯ ಇದೆ. ಈ ಕಡೆ ಚಿಕ್ಕಮಗಳೂರು, ಹಾಸನ, ಹುಬ್ಳಿ ಎಲ್ಲ ಕಡೆ ಹೋಗೋಕ್ಕೆ ಮೇನ್ ಪಾಯಿಂಟ್ ಇದೆ. ಇದು ಪುಣ್ಯಕ್ಕೆ ಇವತ್ತು ಫ್ಲೈಓವರ್ ಓಪನ್ ಇದೆ. ಅವತ್ತು ಲಾಸ್ಟ್ ವೀಕಲ್ಲಿ ಒಂದ್ಸರಿ ಬಂದಿದ್ದೆ ಸ್ನೇಹಿತರೆ, ಒಂದು ತಿಂಗಳ ಹಿಂದೆ ಬಿಡದಿ ಮೇಲೆ, ಬಿಡದಿ ಇದಕ್ಕಂತ ಬಿಡದಿ ಅಂತೀನಿ, ಯಡಿಯೂರು ಹೋಗೋಕ್ಕೋಸ್ಕರ. ಯಡಿಯೂರು ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ವೀಕ್ ಒಳಗಡೆ ಮಾಡ್ತೀನಿ. ಇದ್ರ ಟೈಮಲ್ಲಿ ಇದು ರೋಡ್ ಕ್ಲೋಸ್ ಆಗ್ಬಿಟ್ಟಿತ್ತು, ಕೆಳಗಡೆ ಟ್ರಾಫಿಕ್ ಆಗಿತ್ತು ಸ್ನೇಹಿತರೆ. ಏನಾಗಿತ್ತು ಗೊತ್ತಾ? ಮಿರರ್ದೊಂದು ಭಾರಿ ಇಚ್ಛೆ ಆಗ್ತಿದೆ ಸ್ನೇಹಿತರೆ, ಮುಂದೆ ಬರೋದು ಗೊತ್ತಾಗ್ತಾ ಇಲ್ಲ, ಏನಿಲ್ಲ. ಸ್ನೇಹಿತರೆ, ನಾವಿವಾಗ ನಿಯರೆಸ್ಟ್ ಇದೊಂದು ಮಿರರ್ ಸಾವಿರ ಇದದ ನನ್ನ ಜೀವನದ ಹಿಂಗಾಗಿದೆ. ಎತ್ಲಾಗೋ ಹೋಗ್ತಾ ಇರ್ತೀವಿ, ಎತ್ಲಾಗೋ ತಿರುಗ್ತಾ ಇದ್ದೆ ಲೈಫು ಹಂಗೆ ಆಗದ ಅಂತ. ಇವಾಗ ನಾವು ನೆಲಮಂಗಲ ಹತ್ತತ್ರ ಬಂದೀವಿ. ಇದು ಗಡಿ ಭಾಗ ಆಗುತ್ತೆ. ಇಲ್ಲಿವರೆಗೂ ಬಂದ್ಬಿಟ್ರೆ ಸಿಟಿ ಇಲ್ಲಿಂದ ಮುಗಿದೋಯಿತು. ಬೆಂಗಳೂರು ಸಿಟಿ ಅನ್ನೋದು ಇಲ್ಲಿವರೆಗೂ ಬರುತ್ತೆ, ಪುರಸಭೆ ಅನ್ನೋದು. ಇವಾಗ ನೆಕ್ಸ್ಟು ಇಲ್ಲಿಂದ ನೆಕ್ಸ್ಟ್ ಇರೋದೇ 45 kilometre, 38 kilometre something ಏನೋ ಇದೆ. ಅದು ನಿಮಗೆ ತುಮಕೂರು ಸಿಗುತ್ತೆ. ಓ, ನಾವು ಅವಾಗ ಬಸ್ಸಲ್ಲಿ ಟ್ರಾವೆಲ್ ಮಾಡುವಾಗ ಇಲ್ಲಿವರೆಗೂ ಬಂದ್ಬಿಡ್ತು ಅಂದರೆ ಅಯ್ಯೋ ಅಪ್ಪ, ಒಂದು ಬೆಳಗಿನ ಜಾವ 4 ಗಂಟೆ ಹಿಂಗೆ ಕರ್ಕೊಬಂದ್ಬಿಟ್ಟ ಅಂದರೆ 5 ಗಂಟೆಗೆಲ್ಲ ಹೋಗ್ಬಿಡುತ್ತೆ ಅಂತ ಒಂದು ಗೆಸ್. ಅವಾಗ 1 ಅವರ್ ಬೇಕಾಗ್ತಿತ್ತು ಟ್ರಾಫಿಕ್. ಚಳಿ ಆಗ್ತಾ ಉಂಟು ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಸಿಟಿಯಿಂದ ದಾಟಾದ್ಮೇಲೆ ಥರ ಜೋರಾಗಿ ಎಲ್ಲ ಚಳಿ ಆಗ್ತಾದೆ. ಇಲ್ಲ ಒಂದು ಟೀ ಶಾಪಲ್ಲೆಲ್ಲಾರು ಟೀ ಗೀ ಕುಡಿದ್ಬಿಟ್ಟು ಆಮೇಲೆ ಓಡುವ. ನಮ್ದೊಂದು ಅಡ್ಡ ಮಾಡ್ಕೋಬೇಕಲ್ಲ ಟೀ. ಇವಾಗ ನೋಡಿ ನೆಲಮಂಗಲ ಟೋಲ್ ಬಂದರೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ನಾನಿಲ್ಲೇ ನೆಲಮಂಗಲ ಸ್ವಲ್ಪ ಮುಂದೆ ಒಂದು ಎರಡನೇ ಸ್ಟಾಪಲ್ಲಿ ಹೇಳ್ಕೊಳ್ತಾ ಇದ್ದೆ ಇಲ್ಲೇ. ಅಯ್ಯೋ, ನೆಲಮಂಗಲ ಬರಲ್ಲಿವರೆಗೂ ನೋಡ್ಕೊಂಡು ಇಳ್ಕೊಳ್ಳಿ. ನೆಲಮಂಗಲ ಬರುವಾಗ ನೆಕ್ಸ್ಟ್ ಎರಡನೇ ಸ್ಟಾಪಲ್ಲಿ ಇಳ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಎಚ್ಚರ ಇರಬೇಕು. 2 ಗಂಟೆ ಹಂಗೆ ಅಲಾರಾಮ್ ಇಟ್ಕೊಂಡು ಹಣ ನೆಲಮಂಗಲ ಎಷ್ಟೊತ್ತಿಗೆ ಹೋಗುತ್ತೆ ಅಂದ್ರೆ ಅವ್ನು ಹೇಳಿರೋನು. ಆ ಟೈಮಲ್ಲಿ ಎಚ್ಚರ ಇಟ್ಕೊಂಡಿದ್ರೆ ಮಾತ್ರ ನೋಡೋಕ್ಕಾಗ್ತಿತ್ತು. ಈ ಶಾಪ್ ಎರಡೇ ಇರೋದ, ಮುಂದೆ ಎರಡು ಇರಬೇಕಲ್ಲ, ಯಾವ್ದು ಓಪನ್ ಆಗಿಲ್ಲ ಇವತ್ತು.
ಲಾ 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 ಲಾ. ಏನಿದು ಓದ್ತಾ ಇಲ್ಲ, ಯಾವುದು ಒಂದು ಓಪನ್ ಇಲ್ಲ ಇವತ್ತು. ಇದೆ ಆ ಕಡೆ ಸೈಡಲ್ಲಿದೆ. ಹೌದು, ಅಲ್ಲೇ ನಿಲ್ಲಿಸಿ ಟೀ ಕುಡಿದು ಒಂದು ರೌಂಡು ತಟ್ಟೆ ಉಚ್ಚಿ ಮಾಡಿದ್ರೆ ಟೀ ಅನ್ಸುತ್ತೆ. ಅಣ್ಣ, ಒಂದು ಟೀ ಕೊಡೋಣ. ಶಿವಮೊಗ್ಗದವ್ರೆ ನೋಡಿ, ಇಲ್ಲಿ ಟೀ ಕುಡಿಯೋಕೆ ಬಂದೆ. ಬಾಯ್ಸ್ ಶಿವಮೊಗ್ಗ ಸೈಡಲ್ಲಿ ಸಿಕ್ಬಿಟ್ರೆ ನಿಮ್ಗೊಂಥರ ಖುಷಿ.
ಟೈಮ್ ಆಗುತ್ತಾ ಅಂತ.
ಇಲ್ಲ, ಆಗತ್ತೆ, ಹೋಗ್ಬೋದು ಈಸಿಯಾಗಿ, ಇಲ್ಲಿಂದ ಏನಿಲ್ಲ. ನಾನು ಬನ್ನೇರುಘಟ್ಟ ರೋಡಿಂದ ಬರೋದಕ್ಕೆ 4 ಗಂಟೆ 4:30 ಬಿಟ್ಟಿದ್ದೀನಿ, 5 ಗಂಟೆ ಬಿಟ್ಟಿದ್ದೀನಿ, 4:45 ಬಿಟ್ಟಿದ್ದೀನಿ. ಇವರು 4:10ಕ್ಕೆ ಬಿಟ್ಟಿದ್ದಾರಂತೆ ಬೊಮ್ಮಸಂದ್ರದಿಂದ ಬರೋದಕ್ಕೆ. ಪಾಪ ದಬ್ಬಾಸ್ಪೇಟೆವ್ರಿಗೂ ಅಷ್ಟೇ, ಅವರು ಇಲ್ಲೇನೋ ವರ್ಕ್ ಮಾಡ್ತಾರಂತೆ. ಏನೋ ಒಂಥರ ನಮ್ಮೂರ ಸೈಡಲ್ಲಿ ನಮಗೆ ಸಿಕ್ಕರೆ ಟೀ ಕುಡಿಯಲ್ಲಿ ಎಲ್ಲರೂ ಆಗಲಿ. ನೋಡಿ, ಸಿಕ್ಕಾಪಟ್ಟೆ ಮಿರರ್ ಡಿಸ್ಟರ್ಬೆನ್ಸ್ ಕೊಡ್ತೀವಿ, ತಲೆ ಕೆಟ್ಬಿಟ್ಟು ನಾನೇ ಬಿಚ್ಬಿಟ್ಟಿದ್ದೀನಿ. ನೋಡೋಣ ಇವಾಗಾದ್ರೂ ಸರಿ ಹೋಗುತ್ತೆ ಅಂತ. ಈ ಕಡೆದಾದರೆ ಈ ಕಡೆ ಹಾಕಿ ಸ್ವಲ್ಪ ಮಿರರ್ ರೊಟೇಟ್ ಮಾಡಿರೋ ಅಟ್ಲೀಸ್ಟ್ ಕಾಣಾರ, ಹಿಂದೆ ಹಿಂದೆ ಬರೋನಾರು ಕಾಣುತ್ತೆ. ರೈಟ್ ಸೈಡಲ್ಲಿ ಕಾಣ್ಬೇಕು ನನಗೆ ಯಾವತ್ತು. ಹಿಂದಾರು ಮಾಡ್ಕೊಂಡು ಓಡ್ಸೋದು ಅಷ್ಟೇ, ಇನ್ನೇನು ಮಾಡೋದು ಇವಾಗ ಅದೇ. ಹಾಂ, ಇವಾಗಾದರೂ ಓಕೆ. ಸ್ವಲ್ಪ ಇದು ಲೂಸಾಗಿ ಹೋದರೂ ಚಿಂತೆಯಲ್ಲಿ ನೋಡ್ಕೊಳ್ಳೋಣ. ಇಷ್ಟೆಲ್ಲ ಆಗುತ್ತೆ. ಮೆಕ್ಯಾನಿಕ್ಕು ಸ್ವಲ್ಪ ನಾಲೆಡ್ಜ್ ಎಲ್ಲ ತಿಳ್ಕೊಂಡ್ರೆ ನಿಮಗೆ ಈ ಥರ ಏನಾರು ಒಂದು ಆಲ್ಟರ್ನೇಟ್ ಮಾಡ್ಕೊಂಡು ಏನಾರು ಒಂದು ಮಾಡ್ಬೋದು. ನೋಡಿ, ಈ ಥರ ಮಾಡಿಕೊಂಡೆ ನಾನು. ನೋಡಿ, ಆಲ್ರೆಡಿ ಬೆಳಕಾಗೋಯ್ತು.
ನಾನು ಅಂದ್ಕೊಂಡಿದ್ದೆ ತುಮಕೂರು ದಾಟ್ತೀನಿ ಅಂತ. ತುಮಕೂರು ಗಿಮ್ಕೂರು ದಾಟ ಸೀನೆಲ್ಲ ಇಲ್ಲ, ಭಾಳ ಸ್ಲೋ ಆಗುತ್ತೆ. 7:30 ಆಗುತ್ತೆ ಅನ್ಸುತ್ತೆ ತುಮಕೂರು. ಚಂದ ಇದೆ ಮಾರ್ರೆ, ಯಾವುದೋ ಒಳ್ಳೆ ಬಿಲ್ಡಿಂಗ್ ಓಪನ್ ಆಗ್ತದೆ, ಏನೋ ಕಂಪನಿ ಓಪನ್ ಆಗ್ತಿದೆ, ಸಿಕ್ಕಾಪಟ್ಟೆ ಡೆವಲಪ್ ಆಗ್ತಿದೆ. ಮೆರಿವಿಲ್ ಬ್ಲೂಸ್ ಪ್ರಾಜೆಕ್ಟ್ ಬೈ ಏನೋ ನಂಗಂತೂ ಗೊತ್ತಿಲ್ಲ, ನಂಗೆ ಅರ್ಧ ಬರ್ಧ ಇಂಗ್ಲೀಷ್ ಬರುತ್ತೆ ಸ್ನೇಹಿತರೆ. I am not educated, full educated ಆಗಿಲ್ಲ ನಾನು. ನಾನು ಓದಿರೋದೇ 10th ಸ್ಟ್ಯಾಂಡರ್ಡ್ವರೆಗೂ ಅಷ್ಟೇ. ಮಿಲಿಟ್ರಿ ಹೊಡೆದ್ಬಿಟ್ಟು ಈ ಕಡೆ ಬಂದಿದೆ. ಗಾಡ್, ಹಿಂದೆಯಿಂದ ಫುಲ್ ಜಪ್ತಿ ಆಗಿದೆ. ಇವಾಗಷ್ಟು ನನ್ಕಿಂತ ಮುಂಚೆ ಬಂದ ನಾನು ಸುಮ್ಮನೆ ಬೇಡ ಪಾಪ.